ಕಾಮಿಡಿ ಸ್ಟಾರ್ ಚಿಕ್ಕಣ್ಣಗೆ ಮತ್ತೆ ಸಂಕಷ್ಟ ಸಾಧ್ಯತೆ. ದಚ್ಚು ನೋಡಲು ಜೈಲಿಗೆ ಬಂದು ಪೇಚಿಗೆ ಸಿಲುಕಿದ್ರ ಚಿಕ್ಕಣ್ಣ. ಹೇಳಿಕೆ ದಾಖಲಿಸಿ ದರ್ಶನ್ ನೋಡೋದಕ್ಕೆ ತೆರಳಿದ್ದಂತ ಚಿಕ್ಕಣ್ಣ, ಅಂದ್ರೆ ಇಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಇನ್ನೊಂದ್ ಕಡೆ ದರ್ಶನ್ ಅವ್ರನ್ನ ಕೂಡ ಭೇಟಿಯಾಗೋಕೆ ಹೋಗಿದ್ರು. C R P C one sixty four statement ಅನ್ನ ದಾಖಲಿಸಿ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ದಾಖಲಿಸಿದ್ರು ಚಿಕ್ಕಣ್ಣ. ಆದ್ರೆ ಅದಾದ್ಮೇಲೆ ದರ್ಶನ್ ಅವ್ರನ್ನ ನೋಡೋಕ್ಕೂ ಕೂಡ ಹೋಗಿದ್ದಲ್ಲ ಆಯ್ತು, ಪರಪ್ಪನ ಅಗ್ರಹಾರಕ್ಕೆ ನೋಡೋಕ್ ಹೋಗಿದ್ದಾಯ್ತು. ಹಾಗಾಗಿ ಈಗ ಇದೇ ವಿಚಾರ ಚಿಕ್ಕಣ್ಣಗೆ ಮತ್ತೆ ನೋಟಿಸ್ ಜಾರಿ ಮಾಡೋದಕ್ಕೆ ಈಗ ಪೊಲೀಸರು ನಿರ್ಧಾರ ಮಾಡಿರೋ ಹಾಗಿದೆ. ವಿಚಾರಣೆಗೆ ಬರುವಂತೆ ಸೂಚನೆ ನೀಡುವ ಸಾಧ್ಯತೆ. ಕಾಮಿಡಿ ಸ್ಟಾರ್ ಚಿಕ್ಕಣ್ಣಗೆ ಈಗ ಮತ್ತೊಂದು ಸಂಕಷ್ಟ ಎದುರಾಗ್ತಾ ಇರೋದು. ಒಂದ್ ಕಡೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ಅವರು ನ್ಯಾಯಾಧೀಶರ ಮುಂದೆ, ಇನ್ನೊಂದ್ ಕಡೆ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿ ದರ್ಶನ್ ಭೇಟಿಯಾಗಿರೋದು. ಸೊ ಇದನ್ನು ಮಾಡಿರೋದೇನಿದೆ, ಇದೀಗ ನೋಟಿಸ್ಗೆ ನೋಟಿಸ್ ನೀಡೋದಕ್ಕೆ ಈಗ ಎಲ್ಲ ಚಿಂತನೆ ನಡೀತಾ ಇದೆ. ಕಾಮಿಡಿ ಸ್ಟಾರ್ ಚಿಕ್ಕಣ್ಣ ಮತ್ತೆ ಸಂಕಷ್ಟ ಸಾಧ್ಯತೆ ಇದೆ ಅವರಿಗೆ. ಈಗಾಗಲೇ ಒಮ್ಮೆ ಸ್ಟೇಷನ್ಗೆ ಬಂದಿದ್ದಾಯಿತು, ಅದಾದ್ಮೇಲೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ನ್ಯಾಯಾಧೀಶರ ಮುಂದೆ ಅದನ್ನ ದಾಖಲಿಸ್ಕೊಳ್ಳೋದಕ್ಕೂ ಕೂಡ ಚಿಕ್ಕಣ್ಣ ಬಂದಿದ್ರು. ಅಂದ್ರೆ ಅವರ ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಪೊಲೀಸರು ಅದನ್ನ ದಾಖಲಿಸ್ಕೊಂಡ್ರು. ಇನ್ನೊಂದಷ್ಟು ವಿಚಾರಗಳು, ಈ ಮೆಗಾರ್ ಶಾಕ್ ಅನ್ನ ನೀಡಲಾಗಿತ್ತು ಅನ್ನೋದಿತ್ತಲ್ಲ, ಆತ ಪ್ರಜ್ಞೆ ತಪ್ಪದಾಗದೆಲ್ಲ ಆತನಿಗೆ ಶಾಕ್ ಕೊಡ್ಲಾಗ್ತಾ ಇತ್ತು, ಎಬ್ಬಿಸ್ತಾ ಇದ್ರು ಅಂತ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಎಫ್ ಎಸ್ ಎಲ್ನ ರಿಪೋರ್ಟ್ ಬಂದಿದೆ. ಹೌದು, ಇವರು ಮೆಗ್ಗಾರ್ ಬಳಸಿದ್ದಾರೆ ಅಂತ. ಅಂದ್ರೆ ಕರೆಂಟ್ ಶಾಕ್ ಕೊಟ್ಟು ಆತನನ್ನ ಎಬ್ಬಿಸೋದಕ್ಕೆ. ಆಗಾಗ ಇವರ ಹೊಡೆತ ತಾಳಲಾರದೆ ಆತ ಏನು ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದ, ಮತ್ತೆ ಹೇಳು ನೀನು ಅಂತ ಹೇಳಿ ಆತನಿಗೆ ಮೆಗ್ಗಾರ್ ಅಂದ್ರೆ ಎಷ್ಟು ವಿಕೃತಿ ಇರ್ಬೋದು ಅನ್ನೋದು ನಿಮಗೆ ಅವತ್ತೇ ಆ ವಿಷಯ ತಿಳಿಸ್ದಾಗ್ಲೇ ಗೊತ್ತಾಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಆ ಒಂದು ಉಪಕರಣವನ್ನ ಬಳಸಿರೋದು ಹೌದು ಅಂತ ಈಗ ಎಫ್ ಎಸ್ ಎಲ್ ಆತನ ಬಾಡಿಗೆ ಮೆಗ್ಗಾರ್ನಿಂದ ಈ ಒಂದು ಶಾಕನ್ನು ಕೊಡಲಾಗಿದೆ, ಕರೆಂಟ್ ಶಾಕನ್ನು ಕೊಡಲಾಗಿದೆ ಅಂತ. ಇನ್ನೊಂದು ಕಡೆ ಚಿಕ್ಕಣ್ಣ ದರ್ಶನ್ ಅವರ ಬಹಳ ಖಾಸ ದೋಸ್ತ್ಗಳಲ್ಲಿ ಒಬ್ರು. ಆದರೆ ಚಿಕ್ಕಣ್ಣಗೆ ಈಗ ಸಮಸ್ಯೆ ದೊಡ್ಡದಾಗಿ ಕಾಡ್ತಾ ಇದೆ. ಯಾಕಂದ್ರೆ ಒಂದ್ ಕಡೆ ಅವರೇ ಸ್ಟೇಟ್ಮೆಂಟ್ ಕೊಟ್ಟು ಇನ್ನೊಂದ್ ಕಡೆ ಯಾರು ಆರೋಪಿ ಇದ್ದಾರೆ ಆರೋಪಿಯನ್ನು ಕೂಡ ಭೇಟಿಯಾಗಿರೋದು. ಸೊ ಇದು ಈಗ ಚಿಕ್ಕಣ್ಣಗೆ ಕಂಟಕ ಆಗ್ತಾ ಇದೆ. ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಶಿವಪ್ರಸಾದ್, ಈಗ ಎರಡು ವಿಚಾರ, ಒಂದು ಚಿಕ್ಕಣ್ಣ ಒಂದ್ ಕಡೆ ಒನ್ ಸಿಕ್ಸ್ಟಿ ಫೋರ್ ಕೊಟ್ಟು ಮತ್ತೊಂದ್ ಕಡೆ ಆರೋಪಿಯನ್ನು ಕೂಡ ಭೇಟಿ ಮಾಡೋಕ್ ಹೋಗಿರೋದೊಂದು, ಇನ್ನೊಂದ್ ಕಡೆ ಆ ಮೆಗಾರ್ ಏನ್ ಬಳಸಿದ್ರು ಕರೆಂಟ್ ಶಾಕ್ಗೆ, ಸೊ ಅದು ಕೂಡ ಹೌದು ಅನ್ನೋದು ಈಗ ರಿಪೋರ್ಟ್ ನಲ್ಲಿ ಬರ್ತಾ ಇದೆ ಅನ್ನೋದು. ಈ ಕೇಸ್ಗೆ ಸಂಬಂಧಪಟ್ಟಾಗ ಅಪ್ಡೇಟ್ ಏನಿದೆ ಶಿವಪ್ರಸಾದ್ ಈಗ?
ಅವಿನಾಶ್, ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳೆಲ್ಲರೂ ಕೂಡ ಯಾವ ರೀತಿಯಾಗಿ ರೇಣುಕಾಸ್ವಾಮಿಯ ಮೇಲೆ ಕ್ರೌರ್ಯವನ್ನು ಮೆರೆದಿದ್ದಾರೆ ಅನ್ನೋದಕ್ಕೆ ಈಗಾಗಲೇ ಟಿವಿ ನೈನ್ ಸುದೀರ್ಘವಾಗಿ ವರದಿಯನ್ನು ಬಿತ್ತರಿಸ್ತಾನೆ ಇದೆ. ಇದರ ಪ್ರಮುಖವಾಗಿ ಈ ಒಂದು ಇಡೀ ಪ್ರಕರಣದಲ್ಲಿ ಮೆಗ್ಗರ್ ಮಿಷನ್ ಅನ್ನು ಬಳಸಿ ಆತನಿಗೆ ಆ ಕರೆಂಟ್ ಶಾಕನ್ನು ನೀಡಿದ್ದಾರೆ ಅಂತ ಹೇಳಿ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ನ್ಯಾಯಾಲಯದಲ್ಲೂ ಕೂಡ ಎಸ್ ಪಿ ಪಿರವರು ಕೋರ್ಟ್ಗೆ ವಿವರಣೆ ನೀಡುವಂತಹ ವೇಳೆಯಲ್ಲಿ ಈ ರೀತಿಯಾಗಿ ಆರೋಪಿ ಆರೋಪಿಗಳೆಲ್ಲರೂ ಕೂಡ ಪ್ರಮುಖವಾಗಿ ಆ ರೇಣುಕಾಸ್ವಾಮಿಯ ಮೇಲೆ ಮೆಗ್ಗರ್ ಮಿಷಿನ್ನಿಂದ ಆತನಿಗೆ ಕರೆಂಟ್ ಶಾಕನ್ನು ನೀಡಿದ್ದಾರೆ ಅಂತ ಹೇಳಿದ್ರು. ಆತನ ದೇಹದ ಕೆಲವು ಭಾಗಗಳಲ್ಲಿ ಹರಿತವಾಗಿರ್ತಕ್ಕಂಥ ಆಯುಧಗಳಿಂದ ಬಲವಾಗಿ ಹೊಡೆದು ಗಾಯಗೊಳಿಸುವಂತ ಪ್ರಕ್ರಿಯೆಯನ್ನು ಕೂಡ ಮಾಡಿದ್ರು. ಈ ಎಲ್ಲ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖವಾಗಿ ಮೆಗ್ಗರ್ ಮಿಷನ್ ನಿಂದ ಆತನ ದೇಹಕ್ಕೆ ಕರೆಂಟ್ ಶಾಕ್ ಅನ್ನು ನೀಡಿದಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೆಗ್ಗರ್ ಮಿಷಿನ್ ಅನ್ನೇ ಬಳಸಿ ಆತನಿಗೆ ಶಾಕ್ ಟ್ರೀಟ್ಮೆಂಟ್ ಅನ್ನು ಕೊಟ್ಟಿರ್ತಕ್ಕಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದನ್ನ ಪೊಲೀಸರು ನ್ಯಾಯಾಲಯದಲ್ಲಿ ಸಾಬೀತು ಮಾಡಬೇಕಾಗಿದೆ. ಇದನ್ನ ಸಾಬೀತು ಮಾಡೋದಕ್ಕೆ ಪ್ರಮುಖವಾಗಿ ರಿಪೋರ್ಟ್ ಕೂಡ ಲಭ್ಯ ಆಗಬೇಕಾಗಿದೆ.
ಶಿವಪ್ರಸಾದ್, ಇಲ್ಲಿ ಇಲ್ಲಿ ಚಿಕ್ಕಣ್ಣ ಮತ್ತೊಮ್ಮೆ ಸಂಕಷ್ಟಕ್ಕೆ ಈಡಾಗ್ಬೋದು ಅಂತ, ಯಾಕಂದ್ರೆ ನಾನಾಗ್ಲೇ ಆರಂಭದಲ್ಲೇ ಕೇಳಿದೆ ನಿಮ್ಮನ್ನ, ಒಂದ್ ಕಡೆ ಅವರೇ ಸ್ಟೇಟ್ಮೆಂಟ್ ಕೊಟ್ಟರು ಒನ್ ಸಿಕ್ಸ್ಟಿ ಫೋರ್, ಇನ್ನೊಂದ್ ಕಡೆ ಆರೋಪಿಯನ್ನು ಕೂಡ ಹೋಗಿ ಭೇಟಿ ಮಾಡಿರೋದು.
ಈ ಹಿನ್ನೆಲೆಯಲ್ಲಿ ರಿಪೋರ್ಟ್ ಅನ್ನು ಕೂಡ ಪಡೆದಿರತಕ್ಕಂಥದ್ದು ಈಗಾಗಲೇ
ಈ ನಡೆ ಎಲ್ಲೋ ಚಿಕ್ಕಣ್ಣಗೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲದೆ ಹೋಗಿ ಭೇಟಿ ಆದ್ರ ಏನು ಪೊಲೀಸರು ನೋಟಿಸ್ ಕೊಡ್ಬೋದಾ ಈಗ ಹೇಗೆ ಅಂತ?
ಅವಿನಾಶ್, ಖಂಡಿತ ನಿಜಕ್ಕೂ ಕೂಡ ಚಿಕ್ಕಣ್ಣರವರು ಈ ರೀತಿಯ ನಡೆ ಇರ್ತಕ್ಕಂಥದ್ದು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಈಗಾಗಲೇ ಗಂಭೀರವಾಗಿರ್ತಕ್ಕಂಥ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರ ಮುಂದೆ ಬಂದು ಹೇಳಿಕೆಯನ್ನು ದಾಖಲು ಮಾಡಿಕೊಟ್ಟಿರ್ತಕ್ಕಂಥ ಒಬ್ಬ ಆರೋಪಿ ಮತ್ತೆ ಈ ಇಡೀ ಪ್ರಕರಣಕ್ಕೆ ಆರೋಪಿಯನ್ನು ಹೋಗಿ ಭೇಟಿ ಮಾಡ್ತಾನೆ ಅಂತ ಹೇಳಿದ್ರೆ ಸಾಕ್ಷ್ಯವಾಗಿರ್ತಕ್ಕಂಥ ಈ ಒಂದು ಆರೋಪಿಯನ್ನು ಭೇಟಿ ಮಾಡಿರ್ತಕ್ಕಂಥ ಹಿನ್ನೆಲೆ ಉದ್ದೇಶ ಏನು ಅನ್ನೋದ್ರ ಕೂಡ ಸ್ಪಷ್ಟಪಡಿಸಬೇಕಾಗಿದೆ. ಯಾಕಂದ್ರೆ ಇಡೀ ಪ್ರಕರಣದಲ್ಲಿ ಪ್ರಮುಖವಾಗಿ ಆರೋಪಿಯಾಗಿರ್ತಕ್ಕಂಥ ದರ್ಶನ್ ಅನ್ನ ಭೇಟಿ ಮಾಡಿರ್ತಕ್ಕಂಥದ್ದು ಪರಪ್ಪನ ಅಗ್ರಹಾರ ಜೈಲಿಗೆ ತೆರಳಿ ಅದಕ್ಕೂ ಮುನ್ನ ಈತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲು ಮಾಡಿಕೊಂಡಿರ್ತಕ್ಕ ಪೊಲೀಸರು ಕರೆತರು ಪೊಲೀಸರು ಕರೆದುಕೊಂಡು ಹೋಗಿ ನ್ಯಾಯಾಧೀಶರ ಮುಂದೆ, ಅಂದ್ರೆ ಈ ಪ್ರಕರಣಕ್ಕೆ ಸಂಬಂಧ ಇಲ್ಲದೆ ಇರತಕ್ಕಂಥ ನ್ಯಾಯಾಧೀಶರ ಮುಂದೆ ಹೋಗಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ C R P C one sixty four ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿರ್ತಾರೆ. ಅಂದ್ರೆ ತದನಂತರದಲ್ಲಿ ಕೋರ್ಟ್ಗೆ ಟ್ರಯಲ್ ಬಂದಂತ ವೇಳೆಯಲ್ಲಿ ಕೇಸ್ಗೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಪ್ರಭಾವವನ್ನು ಬೀರಿದ್ದೆ ಆದ್ರೆ ಯಾವುದೇ ರೀತಿಯ ಪ್ರಭಾವಕ್ಕೆ ಒಳಗಾಗದೆ ಆರೋಪಿಗಳೆಲ್ಲರೂ ಕೂಡ ನ್ಯಾಯಾಧೀಶರ ಮುಂದೆ ಏನು ಸ್ಟೇಟ್ಮೆಂಟ್ ಅನ್ನ ರೆಕಾರ್ಡ್ ಮಾಡಿರ್ತಾರೆ ಅದೇ ಸ್ಟೇಟ್ಮೆಂಟ್ ಅನ್ನ ಯಥಾವತ್ತಾಗಿ ಟ್ರಯಲ್ ವೇಳೆಯಲ್ಲೂ ಕೂಡ ಕೊಡಬೇಕು. ಈ ಒಂದು ಮುನ್ನೆಚ್ಚರಿಕೆ ಕ್ರಮವನ್ನ ಅನುಸರಿಸಿ ಪೊಲೀಸರು ಈ ಒಂದು ಕ್ರಮವನ್ನು ಅನುಸರಿಸಿರ್ತಕ್ಕಂಥದ್ದು. ಅಂದ್ರೆ ಪೊಲೀಸರು ತಮ್ಮ ಪೊಲೀಸ್ ಠಾಣೆಯಲ್ಲಿ ಯಾವುದಾದ್ರೂ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ದಾಖಲಿಸಿಕೊಳ್ಳುವಂತಹ ಹೇಳಿಕೆಗಳೇನಿರ್ತವೆ ಇವೆಲ್ಲವೂ ಕೂಡ ಕೋರ್ಟ್ನಲ್ಲಿ ಅಡ್ಮಿಸಬಲ್ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಸ್ಟೇಟ್ಮೆಂಟ್ ಅನ್ನು ರೆಕಾರ್ಡ್ ಮಾಡಿರ್ತಕ್ಕಂಥದ್ದು ಆರೋಪಿಗಳ ವಿರುದ್ಧವಾಗಿ ಅವರ ಒಂದು ಆರೋಪ ಕೃತ್ಯಗಳನ್ನು ಸಾಬೀತು ಮಾಡಿಸುವಂತ ಸಲುವಾಗಿ ಪೊಲೀಸರು ದಾಖಲಿಸಿಕೊಂಡಿರ್ತಕ್ಕಂಥ ನ್ಯಾಯಾಧೀಶರ ಸಮ್ಮುಖದಲ್ಲಿ ದಾಖಲಿಸಿಕೊಂಡಿರ್ತಕ್ಕಂಥ ಈ ಒಂದು ಹೇಳಿಕೆ ಏನಿದೆ, ಈ ಹೇಳಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿಗಳ ಕೃತ್ಯಗಳನ್ನ ನ್ಯಾಯಾಲಯದಲ್ಲಿ ಸಾಬೀತುಪಡಿಸೋದಕ್ಕೆ ಪ್ರಮುಖ ಸಾಕ್ಷ್ಯವಾಗುತ್ತೆ. ಈ ರೀತಿಯಾಗಿ ಸಾಕ್ಷ್ಯವನ್ನು ನೀಡಿರ್ತಕ್ಕಂಥ ಚಿಕ್ಕಣ್ಣ ಸಾಕ್ಷ್ಯವನ್ನ ನೀಡಿದಂತ ಬಳಿಕ ಮತ್ತೆ ಹೋಗಿ ಪರಪ್ಪನ ಅಗ್ರಹಾರದಲ್ಲಿ ದರ್ಶನನ ಭೇಟಿ ಮಾಡುವ ಅವಶ್ಯಕತೆ ಏನಿತ್ತು ಅನ್ನೋದ್ರ ಬಗ್ಗೆ ಪ್ರಶ್ನೆ ಹೇಳೋದು ಸಹಜ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಚಿಕ್ಕಣ್ಣರವರಿಗೆ ಮತ್ತೆ ನೋಟಿಸ್ ಅನ್ನು ನೀಡಿ ವಿಚಾರಣೆಗೆ ಕರೆಯುವಂತ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಚಿಕ್ಕಣ್ಣ ನಿಜಕ್ಕೂ ಕೂಡ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ದಾಖಲು ಮಾಡಿ ತದನಂತರದಲ್ಲಿ ಹೋಗಿ ದರ್ಶನನ ಭೇಟಿ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಮರತ್ರ ಅವರೇನಾದರೂ ಹೇಳಿಕೆಯನ್ನು ಕೊಟ್ಟು ಅನ್ನೋದು ಪ್ರಶ್ನೆ ಕೂಡ ಕಾಡ್ತಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಚಿಕ್ಕಣ್ಣಗೆ ಮತ್ತೆ ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು. ಅವಿನಾಶ್.
ಧನ್ಯವಾದ ಶಿವಪ್ರಸಾದ್.